Hi everyone, welcome back to our YouTube channel. ಇವತ್ತಿನ ವಿಡಿಯೋದಲ್ಲಿ ಬ್ಯೂಟಿಫುಲ್ ಆಗಿರುವಂತಹ ರಾಕಿನ ಹೇಗೆ ನಾವೇ ಪ್ರಿಪೇರ್ ಮಾಡ್ಬೋದು ಅಂತ ಹೇಳಿ ತೋರಿಸ್ಕೊಡ್ತಾ ಇದ್ದೀನಿ. ಅದಕ್ಕೆ ನಾನು ಇಯರ್ ಬಡ್ಸ್ನ ಯೂಸ್ ಮಾಡ್ತಾ ಇದ್ದೀನಿ. ಸ್ಟಿಕ್ ಬಿಟ್ಟು ಎರಡು ಕಡೆಯೂ ಇರುವಂತಹ ಸೈಡ್ಸ್ನ ಕಟ್ ಮಾಡ್ಕೋಬೇಕು. ಫ್ಲವರ್ನ ರೆಡಿ ಮಾಡ್ಕೊಳ್ಳೋದಕ್ಕೆ ಎಷ್ಟು ಬೇಕಾಗುತ್ತೋ ಅಷ್ಟನ್ನು ನಾನಿಲ್ಲಿ ಸ್ವಲ್ಪ ಕಟ್ ಮಾಡ್ಕೊಂಡಿದ್ದೀನಿ. ಸೊ ಈಗ ಇದಕ್ಕೆ ಪೇಂಟಿಂಗನ್ನು ಮಾಡ್ಕೋಬೇಕು. ಪೇಂಟಿಂಗನ್ನು ಮಾಡೋದಕ್ಕೆ ಜಾಸ್ತಿ ಡಾರ್ಕಾಗಿ ಏನು ಬೇಡ ಪೇಂಟು, ಯಾಕಂತ ಹೇಳಿದ್ರೆ ಕಾಟನ್ ಆಗಿರೋದ್ರಿಂದ ಅಬ್ಸರ್ವ್ ಮಾಡ್ಕೊಳ್ಳುತ್ತೆ. ಸೊ ಸ್ವಲ್ಪ ಪೇಂಟ್ಗೆ ನೀರನ್ನ ಮಿಕ್ಸ್ ಮಾಡಿಕೊಂಡು ಅದರೊಳಗಡೆ ಡಿಪ್ ಮಾಡಿದ್ರೆ ಸಾಕು, ಅದು ಪೇಂಟ್ನ ಅಬ್ಸರ್ವ್ ಮಾಡಿಕೊಂಡು ಕಲರು ಚೆನ್ನಾಗಿ ಕಾಣಿಸುತ್ತೆ. ಇವಾಗ ಪೇಂಟ್ ಒಳಗಡೆ ಡಿಪ್ ಮಾಡಿದ್ಮೇಲೆ ಇದನ್ನ ಸ್ವಲ್ಪ ಒಣಗೋದಕ್ಕೆ ಇಡಬೇಕು. ಮತ್ತು ಇಲ್ಲಿ ಒಂದು ವೈಟ್ ಹಾರ್ಟ್ ಶೀಟ್ನ ತಗೊಂಡು ಸರ್ಕಲ್ ಶೇಪಲ್ಲಿ ಕಟ್ ಮಾಡ್ಕೋಬೇಕು. ಒಂದು ಸ್ಮಾಲ್ ಸೈಜ್ ಇರಲಿ, ಇನ್ನೊಂದು ಒಂದು ಸ್ವಲ್ಪ ದೊಡ್ಡದಾಗಿರಲಿ. ಇದಕ್ಕೆ ಇವಾಗ ಪೇಂಟ್ ಮಾಡಿ ಇಟ್ಕೊಂಡಿರುವಂತಹ ಇಯರ್ ಬಡ್ಸ್ನ ಅಲ್ಲಿಗೆ ಅಂಟಿಸ್ಬೇಕು. ಫುಲ್ ಸರ್ಕಲ್ ಶೇಪಲ್ಲಿ ಬರೋ ಥರ ಒಂದು ಕಲರ್ನ ಒಂದಕ್ಕೆ ಅಂಟಿಸ್ಬೇಕು, ಇನ್ನೊಂದು ಕಲರ್ನ ಇನ್ನೊಂದು ಸ್ಮಾಲ್ ಸೈಜಲ್ಲಿ ಕಟ್ ಮಾಡ್ಕೊಂಡಿರೋದಕ್ಕೆ ಅಂಟಿಸ್ಬೇಕು. ಇವಾಗ ನಾನು ಎರಡು ಡಿಫ್ರೆಂಟ್ ಕಲರ್ಸ್ ಥ್ರೆಡ್ನ ತೊಗೊಂಡಿದ್ದೀನಿ. ಅದರಲ್ಲಿ ಎರಡನ್ನೂ ಕೂಡ ಒಂದು 30 ಸೆಂಟಿಮೀಟರ್ ಬರೋಷ್ಟು ಉದ್ದ ಬಿಟ್ಕೊಂಡು 15 15 ಎಳೆನ ಆ್ಯಡ್ ಮಾಡ್ಕೊಬೇಕು. ಎರಡರಲ್ಲೂ ಕೂಡ 15 15 ಇರಬೇಕು. ಇವಾಗ ಇದನ್ನು ಎರಡು ಪಾರ್ಟನ್ನ ಈಕ್ವಲ್ ಪಾರ್ಟ್ಸ್ ಥರ ಫೋಲ್ಡ್ ಮಾಡಿ ಒಂದು ಕಡೆ ಇಟ್ಕೊಂಡು ಮೇಲೆ ಒಂದು ಪ್ಲಾಸ್ಟರಿಂದ ಅಂಟಿಸ್ತಾ ಇದ್ದೀನಿ, ಯಾಕಂದರೆ ಬಿಚ್ಕೋಬಾರ್ದು ಅಂತ. ಆಗ ಇದನ್ನು ಮಾಮೂಲಿ ನಾವು ಜಡೆನ ಯಾವ ರೀತಿ ಹೆಣಿತೀವೋ ಆ ರೀತಿ ಮೂರನ್ನು ಕೂಡ ಹೆಣ್ಕೊತಾ ಬರಬೇಕು. ಫೈನಲಿ ನಿಮಗೆ ಇದು ಈ ಥರ ಕಾಣಿಸುತ್ತೆ. ಸೊ ಇದಾದಮೇಲೆ ಪ್ಲಾಸ್ಟರ್ನ ರಿಮೂವ್ ಮಾಡಿ ಎರಡು ಕಡೆಯೂ ಒಂದು ನಾಟನ್ನ ಹಾಕ್ಕೋಬೇಕು, ಯಾಕಂತ ಹೇಳಿದ್ರೆ ಅದು ಬಿಚ್ಕೋಬಾರ್ದು. ಸೊ ಲಾಸ್ಟಲ್ಲಿ ಏನಾದರೂ ಎಕ್ಸೆಸ್ ಥ್ರೆಡ್ ಏನಾದರೂ ಉದ್ದ ತುಂಡ ಇದ್ದರೆ ಒಂದು ಸಮಕ್ಕೆ ಕಟ್ ಮಾಡ್ಕೋಬೇಕು. ಇವಾಗ ಫಸ್ಟು ನಾವು ಗ್ಲೂ ಹಾಕಿ ಸ್ಟಿಕ್ ಮಾಡ್ಕೊಂಡಿರುವಂಥ ಫ್ಲವರ್ಸ್ನ ಬ್ಲೂ ಕಲರ್ ಫಸ್ಟ್ ಇಟ್ಕೊಂಡು ಅದ್ರ ಮೇಲೆ ಗ್ರೀನ್ ಕಲರ್ನ ಅಂಟಿಸ್ಬೇಕು. ಅಂಟಿಸಾದ್ಮೇಲೆ ಮಧ್ಯಕ್ಕೆ ಖಾಲಿ ಸ್ಪೇಸ್ ಇರುತ್ತಲ್ಲ, ಅಲ್ಲಿಗೆ ಬೀಡ್ಸ್ನ ಹಾಕಿ ಚೆನ್ನಾಗಿ ಕಾಣಿಸುತ್ತೆ. ನಿಮಗೆ ಯಾವ ಥರ ಕಾಂಬಿನೇಷನ್ ಬೇಕೋ ಆ ಥರ ನೋಡಿಕೊಂಡು ಹಾಕ್ಕೊಳ್ಳಿ. ಫೈನಲಿ ಇವಾಗ ಇದು raki ರೆಡಿಯಾಗಿದೆ. ಸೊ ಥ್ರೆಡ್ನ ಮತ್ತು ಇದನ್ನು ಅಟ್ಯಾಚ್ ಮಾಡಿ ಸ್ಟಿಕ್ ಮಾಡಿದ್ರೆ ಫಿನಿಶ್ ಆಗುತ್ತೆ. ಸ್ಟಿಕ್ ಮಾಡಾದಮೇಲೆ ಲಾಸ್ಟಲ್ಲಿ ಹಿಂದಕ್ಕೆ ಮತ್ತೆ ಒಂದು ಸರ್ಕಲ್ ಶೇಪಲ್ಲಿ ಕಟ್ ಮಾಡಿ ಇಟ್ಕೊಂಡಿರುವಂತಹ ವೈಟ್ ಹಾರ್ಟ್ ಶೀಟ್ನ ಅಟ್ಯಾಚ್ ಮಾಡಬೇಕು. ಫೈನಲಿ ಬ್ಯೂಟಿಫುಲ್ ಆಗಿರುವಂತಹ raki ರೆಡಿಯಾಗಿದೆ. ಸೊ ಈ raki ನಿಮಗೆ ಇಷ್ಟ ಆಗಿದೆ ಅಂತ ಅಂದ್ಕೊತಾ ಇದ್ದೀನಿ. ಈ ವಿಡಿಯೋ ಏನಾದರೂ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂತ ಹೇಳಿದ್ರೆ ಸಬ್ಸ್ಕ್ರೈಬ್ ಆಗಿ. Thank you for watching. Keep supporting us. Take care. Bye bye.